ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮನುಷ್ಯ ಸಂಘಜೀವಿ. ಆತ ಎಲ್ಲರ ಜೊತೆ ಬೆರೆತು ಎಲ್ಲರೊಂದಿಗೆ ಮಾತನಾಡುತ್ತಾ ಇರ್ತಾನೆ, ಸಂಬಂಧಗಳನ್ನು ಬೆಳೆಸ್ತಾನೆ. ಅದು ಹೇಗೆ ಅಂದರೆ, ಅತಿಯಾಗಿ ಪ್ರತಿಯೊಬ್ಬರನ್ನ ಪ್ರೀತಿಸಿ ಎಲ್ಲರೊಂದಿಗೆ ಇರ್ತಾನೆ. ಅವನಿಗೆ ಒಬ್ಬನೇ ಇರೋಕ್ಕೆ ಆಗೋದೇ ಇಲ್ಲ. ಒಬ್ಬ ಮನುಷ್ಯನಿಗೆ ಕೇಳಿದ್ರಂತೆ, ನೀನು ಒಂಟಿಯಾಗಿರ್ತೀವ ಅಥವಾ ಶಾಕ್ ಟ್ರೀಟ್ಮೆಂಟ್ ಬೇಕಾ ಅಂತ. ಆಗ ಆತ ಅಂದ, ನನಗೆ ಶಾಕ್ ಟ್ರೀಟ್ಮೆಂಟೇ ಕೊಡಿ, ಒಂಟಿತನ ಬೇಡ ಅಂತ. ಅಂದರೆ ನಾವು ಅಷ್ಟು ಒಂಟಿತನವನ್ನು ದ್ವೇಷಿಸ್ತೀವಿ. ಯಾರಿಗೂ ಇಷ್ಟ ಇಲ್ಲ ಒಂಟಿಯಾಗಿರೋದು. ನಮಗೆ ಸ್ನೇಹಿತರು, ಆಪ್ತರು ಎಲ್ಲರೂ ಬೇಕೇ ಬೇಕು. ಆದರೆ ಒಬ್ಬಂಟಿಯಾಗಿರೋದ್ರಿಂದ ನಮಗೆ ತುಂಬ ಅಡ್ವಾಂಟೇಜಸ್ಗಳಿದ್ದಾವೆ ಗೆಳೆಯರೆ. ಹೌದು, ಒಂಟಿತನದಿಂದ ನಾವು ಏನು ಬೇಕಾದರೂ ಸಾಧಿಸ್ಬೋದು. ಯಾರ ಮೇಲೂ ಡಿಪೆಂಡ್ ಆಗದೆ ನಾವು ಏನು ಬೇಕಾದರೂ ಸಾಧಿಸ್ಬೋದು. ಸಿಂಹ ಕಾಡಲ್ಲಿ ಒಂದೇ ಇರುತ್ತೆ, ಅದಕ್ಕೆ ಕಾಡಿನ ರಾಜ ಅಂತಾರೆ. ಯಾವತ್ತು ನಾವು ಒಂಟಿತನವನ್ನು ಇಷ್ಟಪಡ್ತೀವೋ ಅವತ್ತು ನಾವು ನಮ್ಮ ಬದುಕಿನಲ್ಲಿ ಫೋಕಸ್ ಮಾಡ್ತೀವಿ, ಸಾಧನೆ ಮಾಡೋ ಕಡೆ ಮುನ್ನುಗ್ತೀವಿ. ಒಂಟಿತನದಿಂದ ಸಾಕಷ್ಟು ಪ್ರಯೋಜನಗಳಿದ್ದಾವೆ. ಅವು ಯಾವುವು ಅಂತಂದರೆ, ಮೊದಲನೇದು ನೋ ಎಮೋಷನ್. ಹೌದು ಗೆಳೆಯರೆ, ಒಂಟಿತನದಲ್ಲಿ ನಮಗೆ ಕೋಪ ಬಂದರೂ, ದುಃಖ ಆದರೂ, ಖುಷಿ ಆದರೂ ಅದು ನಮಗೆ ನಮ್ಮ ಮೇಲೆ ಆಗುತ್ತೆ, ಬೇರೆಯವ್ರ ಮೇಲೆ ಅಲ್ಲ. ಎರಡನೇದಾಗಿ ಫ್ರೀಡಮ್. ಹೌದು ಸ್ನೇಹಿತರೆ, ಒಂಟಿಯಾಗಿದ್ದರೆ ನಮಗೆ ತುಂಬ ಸ್ವತಂತ್ರ ಸಿಗುತ್ತೆ. ನಮ್ಮ ಕೆಲಸಕ್ಕೆ ಯಾರೂ ಅಡ್ಡ ಬರಲ್ಲ. ನಾವು ಏನು ಅನ್ಕೋತೀವೋ ಅದನ್ನೆಲ್ಲ ಆರಾಮಾಗಿ ಫೋಕಸ್ಸಿಂದ ಮಾಡಬಹುದು. ಮತ್ತು ನಮ್ಮ ಸಮಯ ನಮಗಷ್ಟೇ ಮೀಸಲು, ನಮಗೆ ಅದು ಸಿಗುತ್ತೆ. ಮೂರನೆಯದು, ಇದು ಅತೀ ಮುಖ್ಯವಾದದ್ದು, ಅದೇ ಫೋಕಸ್. ಹೌದು, ನಾವು ಒಂಟಿಯಾಗಿದ್ದರೆ ನಮಗೆ ತುಂಬ ಜೀವನದ ಮೇಲೆ ಫೋಕಸ್ ಬರುತ್ತೆ. ನಾವು ಮುಂದೆ ಏನು ಮಾಡಬೇಕು ಏನಿಲ್ಲ ಅನ್ನೋದು ನಮಗೆ ತಿಳಿಯುತ್ತೆ. ಒಬ್ಬ ಮನುಷ್ಯ ಒಂಟಿಯಾಗಿದ್ದಾಗ ಅವನಿಗೆ ಎರಡು ರೀತಿಯ ಯೋಚನೆ ಬರ್ತವೆ. ಅದರಲ್ಲಿ ಒಂದು ಒಳ್ಳೆಯದು, ಒಂದು ಕೆಟ್ಟದ್ದು. ನಾವು ಮಾತ್ರ ಯಾವತ್ತೂ ಒಳ್ಳೆಯದನ್ನೇ ಚೂಸ್ ಮಾಡ್ಕೋಬೇಕು, ಒಳ್ಳೆಯ ದಾರಿಯಲ್ಲಿ ಹೋಗಬೇಕು. ಆವಾಗ ನಮ್ಮ ಬದುಕಿನಲ್ಲಿ ಏನು ಬೇಕಾದರೂ ಮಾಡೋಕ್ಕೆ ಸಾಧ್ಯ. ಆ ಒಂದು ಫೋಕಸನ್ನು ಒಳ್ಳೆಯ ರೀತಿಯಿಂದ ಒಳ್ಳೆಯ ಕಡೆ ಉಪಯೋಗಿಸ್ಕೊಂಡ್ರೆ ನಾವು ಜೀವನದಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳಿಬೋದು. ಒಟ್ಟಾರೆಯಾಗಿ ಹೆದರಬೇಡಿ, ಒಂಟಿಯಾಗಿರೋದ್ರಿಂದ ನಿಮ್ಮ ಬದುಕಿನಲ್ಲಿ ಪಾಸಿಟಿವೇ ಹೊರತು ನೆಗೆಟಿವ್ ಅಲ್ಲ. ಇದನ್ನು ಒಳ್ಳೆಯ ರೀತಿಯಿಂದ ಬಳಸ್ಕೊಂಡು ನಿಮ್ಮ ಬದುಕಿನಲ್ಲಿ ದೊಡ್ಡ ಮಟ್ಟಕ್ಕೆ ಬೆಳೆದು ಯಾರು ಇವತ್ತು ನಿಮ್ಮಿಂದ ದೂರ ಆಗಿದ್ದಾರೋ, ಯಾರು ಇವತ್ತು ನಿಮ್ಮಿಂದ ಏನೂ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೋ ಅವರಿಗೆ ನಿಮ್ಮ ಕೆಲಸದ ಮೂಲಕವೇ ಉತ್ತರ ಕೊಡಿ ಅಂತ ಹೇಳ್ತಾ, ನಿಮ್ಮ ತಂದೆ ತಾಯಿಯರಿಗೆ ಪ್ರೌಡ್ ಮಾಡಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ಥರದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಪಕ್ಕದ ಬೆಲ್ ಐಕಾನನ್ನು ಒತ್ತಿ. ಎಲ್ರಿಗೂ ನಮಸ್ಕಾರ.